ರಾಜ ರವಿಕೋಟೆ.
ಮಂತ್ರಿ,
ರಾಜ.
ಪ್ರಚಂಡ ಬಲ ಮಂಡಿತರಾದ ಕರ್ಣ ದ್ರೋಣಾದಿಗಳು ದೃಢ ಬಲವೊಂದು ಜಡದೇಹಿಗಳು ಬಡಬಗ್ಲಿಯಂತೆ ಸರ್ರನೆ ಕುಡಿದು ಬತ್ತಿಸಿ ಬರೆದು ಮಾಡಿ ಅಸ್ತಲಾದ ಬೆಳೆದು ನಾಶ ಮಾಡಿಕೊಳ್ಳಲು ಅದು ಪರ್ಯಂತರಕ್ಕೂ ಬಿಡುವುದಿಲ್ಲ ಮಂತ್ರಿ. ಕರ್ಣ ದ್ರೋಣಾದಿಗಳ ಯುದ್ಧಕ್ಕೆ ಬರಹಳು ಗಣ್ಯ ಮಂತ್ರಿ ಸರ್ವಕಾಲದೊಳ್.
ಬಳಿರಿಯ ಎಲೈ ಚಿತ್ರಸೇನನೆಂಬ ಬಂಡ, ನಿನಗೆ ನಾನೇ ಗಂಡ.
ಎಲೇ ಬಂಡ ಕರ್ಣ,
ಬಂಡ ಮಾತುಗಳನ್ನಾಡಿದರೆ ಬಂದ ಬಲವೇನು?
ಸಹಜವಾಗಿ ಮಾತನಾಡಲೇ ಅಧಮ.
ನಮ್ಮಂತ ವೀರಾದಿ ವೀರರು ಕರ್ಣ ದ್ರೋಣರಿರಲಿಕ್ಕೆ ಬಾಯಿಗೆ ಬಂದಂತೆ ಬಗಳುವೆಯ ಬಂಡ.
ಸಹಜವಾಗಿ ಬಾಳಲೇ ಅಧಮ.
ಎಲೈ ಬಂಡ,
ಎಲೇ ಮೂರ್ಖ,
ನಿನ್ನನ್ನು ಸಮರದ ಕಡೆ ಬಂಡು ಮಾಡಿ ಬಿಡುವೆ ಮೂರ್ಖ, ಮಾಡಬೇಡ ಎನ್ನು.
ಅದು ಎಷ್ಟು ಮಾತ್ರ ಸಾಧ್ಯವಿಲ್ಲ ಬಂಡ. ಪುಂಡ ಕರ್ಣ, ನಿನಗೆ ನಾನೇ ಗಂಡಲೆಂದ ಹಾಡುವೆಯಾ ಬಂಡ?
ಸಹಜವಾಗಿ ಆಡುವನೇ ಮೂರ್ಖ.
ಗಂಡುಗಲಿಗಳೆಂಬ ಜಗತ್ ಬಂಡರಲ್ಲೂ ರಣಮಂಡಲದೊಳು ಮಂಡೆಯಲ್ಲೂ ಭೂಮಂಡಲದ ಗಂಡುಗಳಿವೆ. ಚಂಡ ಪ್ರಚಂಡ ಹರತಿ ಮೀರ ಮಾರ್ತಾಂಡ ಭುಜಬಲ ದಂಡಲ ಕಂಡ ಕಂಡಾಗೆ ಬಗಳು ಯಾವ ಬಡ.
ಸಹಜವಾಗಿ ಬಗಳುವನೇ.
ಕೀಳು ಮಾತುಗಳಿಂದ ಹೀಯಾಳಿಸಿದ ನಿನ್ನ ನಾಲೆ ಕಿತ್ತು ಪೃಥ್ವೇಶ್ವರ ಚೋತೆ ನಿನ್ನ ಪಚ್ಚಲಗಳು ಛಟ್ ಛಟನೆ ಮುರಿದು ಖಟ್ ಖಟನೆ ಕಡಿದು ಭೂತಾಳ ಕುದಿಸ್ಬಿಡಲು.
ಅದು ನಿನ್ನಿಂದ ಸಾಧ್ಯವಲ್ಲ ಬಂಡ.
ಒಲೇ ಭ್ರಷ್ಟ,
ಎಲೈ ಅದಮ.
ಮಂಡಲೇಶ್ವರನ ಮಂದಿರದೊಳ ಮೃಷ್ಟಾನ್ನವನ್ನುಂಟು ಬಂಡ ಬಾಳುವ ಬಂಡನು ನೀನಲ್ಲವೇ? ಭೂಮಂಡಲೇಶ್ವರ ಚಿತ್ರಸೇನ ಗಂಧರ್ವನು ಬಂಡರಾಗುವರೆ. ಎಲೈ ಬಂಡಕರ್ಣ, ಗಂಡು ಗಲಿಯಾದರೆ ರಣಮಂಡಲದಲ್ಲಿ ಎಲ್ಲ ಕೂಡ ಸಮದಂಡೆಯಾಗಿ ನಿಂತು ಯುದ್ಧ ಮಾಡು.
ಎಲೈ ಅದಮನೇ.
ಈ ಲೋಕ ವಿಕ್ರಮನನ್ನು ಲಕ್ಷ್ಯಕ್ಕೆ ತಾರದೆ ಅಲಸೆ ಮಾಡುವ ಮೂರ್ಖ, ಮಾಡು ಮಾಡು.
ಎಲ ಈ ಗಂಧರ್ವನೇ,
ಅರೇ ಪುಣ್ಯ ಕರ್ಣನೇ,
ನಿನ್ನಂತ ಮನ ಕೂಡ ಕದನ ಮಾಡುವುದು ಸರ್ವತಾ ನನಗೆ ಸರಿಯಾಗದು.
ಅದು ಯಾತಕ್ಕೆ ಸರಿ ಹೋಗದೆ ಬಡ?
ಎಲ ಈ ಸೇವಕ,
ಅಲೇ ಕೌರವನ ಸೇವಕ,
ನಿನ್ನೊಡನೆ ಯುದ್ಧವನ್ನು ಮಾಡುವುದು ನನಗೆ ಭೂಷಣವಾಗದು. ಅದು ಯಾತಕ್ಕಂದರೆ,
ಅದು ಯಾತಕ್ಕಲೇ ಬಂಡ?
ಅಷ್ಟ ದಿಕ್ಪಾಲಕರ ಸಹಿತವಾಗಿ ಸ್ವರ್ಗಕ್ಕೆ ಅಧಿಪತಿಯಾದ ದೇವೇಂದ್ರ ನಂಬರ
ಆನೆ ಬರಲ್ಲೇ ಮೂರ್ಖ.
ಮತ್ತೊಮ್ಮೆ ಬಾಯಿ ಎತ್ತಿದರೆ ನಿನ್ನ ಅದೃಷ್ಟ ನೆಟ್ಟಗಾಗಲಿಕ್ಕಿಲ್ಲ ಹುಚ್ಚ. ಇನ್ನೊಮ್ಮೆ ಇಂಥ ಹುಚ್ಚು ಮಾತುಗಳನ್ನು ಉಚ್ಚರಿಸಿದರೆ ಏ ಬೈರೇ ಬಣ್ಣ, ನಿನ್ನ ನಾಲಿಗೆಯನ್ನು ನುಚ್ಚು ನುಚ್ಚು ಮಾಡುವೆನು ಮೂರ್ಖ.
ಸಹಜವಾಗಿ ಮಾತನಾಡಲೇ. ಅಲೇ ಅಧಮ,
ಮಾಡದಿರು.
ಅಲೇ ದ್ರೋಹಿಯಾದ ಕರ್ಣ, ನೀನು ಯಾವ ದೊಡ್ಡ ತಪ್ಪಲ್ಲ.
ಎಲೈ ಗಂಧರ್ವ,
ಧರ್ಮಿಷ್ಠರಾದ ಪಾಂಡವರ ವೈರತ್ವವನ್ನು ತೊಟ್ಟು ದುಷ್ಟನಾದ ಕೌರವನ ಮನೆಗೆ ಸೇರಿ ಅವನ ಸೇವರು ಹೊತ್ತು ಆಶ್ಚರ್ಯಕ್ಕೆ ತಕ್ಕಂತೆ ಮಾತನಾಡುವ ಮೂರ್ಖ. ನೀಚವಲ್ಲಭನಾದ ಕೂರುವರನಿಗೆ ವಾಸನಾದ ಬಲಿದ ಗಂಧರ್ವ ಬಂದು ಅಡ್ಡ ಬಿದ್ದು ಬಿಡ್ಕೊಳ್ಬೇಕೆ? ಅಲೇ ಕುಳ, ಈ ಸಲ ಅಪರಾಧವನ್ನು ಮತ್ತೊಮ್ಮಿಂತ ಮಾತನಾಡಿದರೆ ಕೌರವನ ದಂಡೆ ಮಿಡಿಸಿ ಮೀನಿಡ ಪೆಂಡಂ ತೋರಿಸಿನು.
ಎಲೈ ಬಣ್ಣ,
ನೋಡು ನೋಡಲು ಭ್ರಷ್ಟ.
ಯುದ್ಧಕ್ಕೆ ನಿಲ್ಲಲೇ ಪಾಮರ, ಸೇರಿಸುವ ನಿನ್ನನ್ನು.
ಅತಿ ಜಾಗೃತಿಯಿಂದ ಬಂಡ ಆರಿಸ್ಬಿಡ ನನ್ನ.
ನೀನು.